ಊಟ ಮಾಡಿದ ನಂತರ ಸಿದ್ಧಾರ್ಥ್, ನನಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಿದೆ ಅಪೇಕ್ಷಾ, ಹಾಗೆ ಒಂದು ಲಾಂಗ್ ರೈಡ್ ಹೋಗೋಣ ಅಂತ ಅಪೇಕ್ಷಾಳನ್ನ ಕರ್ಕೊಂಡು ಹೋಗ್ತಾನೆ. ಅಪೇಕ್ಷಾಗೆ ಮಾತ್ರ ಒಂದೇ ಒಂದು ಐಸ್ ಕ್ರೀಮ್ ತಂದ್ಕೊಟ್ಟು ಸಿದ್ಧಾರ್ಥ್ ತನಗೆ ಬೇಡ ಅಂತ ಸುಮ್ಮನೆ ಆಗ್ತಾನೆ. ಅಪೇಕ್ಷಾ ಐಸ್ ಕ್ರೀಮ್ನ ಓಪನ್ ಮಾಡಿ ತಿನ್ನೋಕೆ ಶುರು ಮಾಡಿದ್ರೆ ಅವಳನ್ನೇ ನೋಡ್ತಾ ಇದ್ದ ಸಿದ್ಧಾರ್ಥ್, ಇದೇನ್ ಅಪೇಕ್ಷಾ, ಚಿಕ್ಕ ಮಕ್ಳು ತರ ಮೂತಿ ಮೇಲೆಲ್ಲ ಐಸ್ ಕ್ರೀಮ್ ಮಾಡ್ಕೊಂಡು ತಿಂತಿದ್ಯಾ, ಎಲ್ಲಿ ಈ ಕಡೆ ತಿರ್ಗು ಒರೆಸ್ತೀನಿ ಅಂದವನು ತನ್ನ ತುಟಿಗಳಿಂದ ಅಪೇಕ್ಷಾ ತುಟಿಗಳ ಮೇಲಿನ ಐಸ್ ಕ್ರೀಮ್ ಒರೆಸೋ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದ. ಅವನ ಈ ರೀತಿಯ ವರ್ತನೆಗೆ ಅಪೇಕ್ಷಾ ಕಣ್ಣನ್ನ ಅರಳಿಸಿ ಪಿಳಿ ಪಿಳಿ ಮಾಡಿದ್ರೆ ಸಿದ್ಧಾರ್ಥ್ ಮಾತ್ರ ತನ್ನವಳ ಅಧರದ ಮಧುವನ್ನ ಮನತಣಿಯೇ ಸವಿದು, ಅಪೇಕ್ಷಾ ಐಸ್ ಕ್ರೀಮ್ ಟೇಸ್ಟ್ ಸೂಪರ್ ಆಗಿದೆ ಅಲ್ವಾ ಅಂತ ಕೇಳಿ ಮುಗುಳ್ನಕ್ಕು ಕಣ್ಣು ಹೊಡಿತಾನೆ ತುಂಟ ಸಿದ್ಧಾರ್ಥ್. ತನ್ನವನ ಇಂತಹ ಆಟಗಳಿಗೆ ಮನಸೋಲೋ ಹೆಣ್ಣಿನ ಕೆನ್ನೆಗಳು ನಾಚಿಕೆಯಿಂದ ಕೆಂಪಾಗಿತ್ತು. ತನ್ನವಳ ನಾಚಿಕೆಯನ್ನು ನೋಡ್ತಾ ಇದ್ದ ಸಿದ್ಧಾರ್ಥ್ಗೆ ಅವಳನ್ನ ಮತ್ತಷ್ಟು ಕಾಡುವ ಮನಸ್ಸಾಗಿತ್ತು. ಅವಳು ಮತ್ತೊಂದು ಸ್ಪೂನ್ ಐಸ್ ಕ್ರೀಮ್ ಅನ್ನ ತಿನ್ನೋದನ್ನೇ ಕಾಯ್ತಾ ಇದ್ದ ಸಿದ್ಧಾರ್ಥ್. ಆದ್ರೆ ಅವನ ನಿರೀಕ್ಷೆಯನ್ನ ಹುಸಿಗೊಳಿಸಿದ ಅಪೇಕ್ಷಾ ತಾನೇ ಮುಂದಾಗಿ ಅವನ ತೊಡೆ ಮೇಲೆ ಕೂತು ಈಗ ಬಾಯಿಗೆ ಒಂದು ಸ್ಪೂನ್ ಐಸ್ ಕ್ರೀಮ್ ತುಂಬಿಕೊಂಡು ತನ್ನವನ ತುಟಿಗೆ ಚುಂಬಿಸುವ ಮೂಲಕ ಶಾಕ್ ಕೊಟ್ಟಿದ್ಲು ಹುಡುಗನಿಗೆ. ಅಪೇಕ್ಷಾಳ ಈ ರೀತಿ ವರ್ತನೆಯನ್ನ ನಿರೀಕ್ಷಿಸಿರದ ಸಿದ್ಧಾರ್ಥ್ಗೆ ಲಡ್ಡು ಬಂದು ಬಾಯಿಗೆ ಬಿತ್ತು ಮಗ ಅನ್ನೋ ಹಾಗೆ ಆಗಿತ್ತು. ತನ್ನವನ ತುಟಿಗಳಿಗೆ ದೀರ್ಘವಾಗಿ ಚುಂಬಿಸಿದ ಅಪೇಕ್ಷಾ ಕೊನೆಗೆ ಅವನ ತುಟಿಯಂಚನ್ನ ಗಾಯ ಮಾಡಿ ಬಿಟ್ಟಿದ್ಲು. ಈಗ ತಾನು ಕೂಡ ಮುಗುಳ್ನಕ್ಕು ಕಣ್ಣು ಹೊಡೆಯೋ ಅಪೇಕ್ಷಾ, ಈಗ ಐಸ್ ಕ್ರೀಮ್ ಟೇಸ್ಟ್ ಸೂಪರ್ ಆಗಿದೆ ರೀ ಅಂದ್ರೆ, ಅಯ್ಯೋ ಪಾಪಿ, ನೋಡೋಕ್ ಮಾತ್ರ ಸೈಲೆಂಟು ನೀನು, ನೋಡಿಲ್ಲಿ ಹೇಗೆ ಗಾಯ ಮಾಡಿದ್ಯಾ ನನ್ನ ಲಿಪ್ಸ್ಗೆ, ನಾನು ಹೀಗೆ ಮಾಡ್ತೀನ ನಿನಗೆ ಎಂದು ಸಿದ್ಧಾರ್ಥ್ ಪ್ರಶ್ನೆ ಮಾಡಿದ್ರೆ ಮತ್ತೊಮ್ಮೆ ಅವನ ತುಟಿಗಳಿಗೆ ಪುಟ್ಟದಾಗಿ ಮುತ್ತು ಕೊಟ್ಟ ಅಪೇಕ್ಷಾ, ಅದನ್ನ ಗಾಯ ಅನ್ಬಾರ್ದು ರೀ, ಲವ್ ಬೈಟ್ಸ್ ಅನ್ಬೇಕು, ಏನ್ ಹೇಳಿ ಲವ್ ಬೈಟ್ಸ್ ಅಂತ ಜೋರಾಗಿ ನಗ್ತಾಳೆ. ಕೊನೆಗೆ ತಾನು ತಿಂದು ಸಿದ್ಧಾರ್ಥ್ಗೂ ತಿನ್ಸಿ ಐಸ್ ಕ್ರೀಮ್ ಫುಲ್ ಖಾಲಿ ಮಾಡೋ ಅಪೇಕ್ಷಾ, ರೀ ವೆದರ್ ಎಷ್ಟು ಚೆನ್ನಾಗಿದೆ ನೋಡಿ, ಇಬ್ರು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂದ್ರೆ ಸಿದ್ಧಾರ್ಥ್ ಕೂಡ ಸರಿ ಆಯ್ತು ಅಂತ ಹೇಳ್ತಾನೆ. ಕಾರ್ನಿಂದ ಇಳ್ದು ಒಂದ್ 10 ನಿಮಿಷ ಅಲ್ಲೇ ಕೈ ಕೈ ಹಿಡಿದು ವಾಕ್ ಮಾಡ್ತಾರೆ. ನಂತರ ಸಣ್ಣದಾಗಿ ಶುರುವಾದ ಮಳೆ ಕ್ರಮೇಣ ತನ್ನ ತೀವ್ರತೆಯನ್ನ ಹೆಚ್ಚಿಸ್ಕೊಂಡಿತ್ತು. ತಕ್ಷಣ ಕಾರಿನ ಬಳಿಗೆ ಬಂದ ಇಬ್ರು ಮನೆ ಕಡೆಗೆ ಹೊರಟಿದ್ರು. ಮನೆಗ್ ಬಂದವರು ಡ್ರೆಸ್ ಚೇಂಜ್ ಮಾಡಿ ಮಲಗ್ತಾರೆ. ಆದ್ರೆ ಯಾಕೋ ಇಬ್ರಿಗೂ ನಿದ್ರೆ ಬರೋದೇ ಇಲ್ಲ.
ಸಿದ್ಧಾರ್ಥ್ ತೋಳಿನ ಮೇಲೆ ತಲೆ ಇಟ್ಟ ಅಪೇಕ್ಷಾ ಅವನ ನಡುವನ್ನ ಬಳಸಿ ಗಟ್ಟಿಯಾಗಿ ಅಪ್ಪಿ, ರೀ ನೀವು ನಾಳೆಯಿಂದ ಆಫೀಸ್ಗೆ ಹೋಗಿ, ಪಾಪ ಮಾವ ಇನ್ನು ಎಷ್ಟು ದಿನ ಅಂತ ಎಲ್ಲ ಜವಾಬ್ದಾರಿನ ಅವರೇ ನೋಡ್ಕೋತಾರೆ. ಇನ್ಮೇಲೆ ಆಫೀಸ್ ಕಡೆ ನೀವು ಸ್ವಲ್ಪ ಗಮನ ಕೊಡಿ, ಆಗ ಅವರಿಗೂ ಸ್ವಲ್ಪ ಸುಲಭ ಆಗತ್ತೆ ಅಂದ್ರೆ. ಅವಳ ಗಲ್ಲವನ್ನ ತನ್ನ ಕೈಯಿಂದ ಹಿಡ್ದ ಸಿದ್ಧಾರ್ಥ್, ಅಲ್ಲ ಮದ್ವೆ ಆದವ್ರು ಎಲ್ರು ನನ್ ಗಂಡ ನನ್ ಜೊತೆಗೆ ಇರ್ಲಿ, ಆಫೀಸಿಗೆ ರಜಾ ಮಾಡ್ಲಿ, ನನ್ನನ್ನ ಎಲ್ಲಾದ್ರೂ ಸುತ್ತೋಕೆ ಕರ್ಕೊಂಡ್ ಹೋಗ್ಲಿ, ನನ್ ಹಿಂದೆ ಮುಂದೆನೆ ಸುತ್ತುತ್ತಾ ಇರ್ಲಿ, ನಾವು ಕೇಳ್ದೇನೆ ಸರ್ಪ್ರೈಸ್ ಕೊಡ್ಲಿ, ನಾವು ತಪ್ಪು ಮಾಡಿದ್ರು ಅವರೇ ಸಾರಿ ಕೇಳಲಿ, ಅವರೇ ನಮ್ಗೆ ತುತ್ತು ಕೊಟ್ಟು ಊಟ ಮಾಡಿಸ್ಲಿ, ನಾವು ಬಾಯ್ ಬಿಟ್ಟು ಹೇಳ್ದೇನೆ ನಮ್ಮ ಮನಸ್ಸಿನ ಭಾವನೆಗಳನ್ನ ದೇವ್ರ ತರ ಅರ್ಥ ಮಾಡ್ಕೊಬಿಡ್ಲಿ, ಹೀಗೆ ಏನೇನೋ ಕೇಳಿದ್ರೆ ನೀನ್ ನೋಡಿದ್ರೆ ನಿನ್ ಹಿಂದೆ ಮುಂದೆ ಸುತ್ಕೊಂಡು ನಿನ್ ಜೊತೆಗೆ ಇರ್ಬೇಕು ಅನ್ಕೊಂಡಿರೋ ನನ್ನನ್ನ ಆಫೀಸ್ಗೆ ಹೋಗು ಅಂತ ಹೇಳ್ತಿದೀಯಲ್ಲ. ಎಲ್ಲಾದ್ರೂ ಹನಿಮೂನ್ಗೆ ಹೋಗೋಣ ಅನ್ಕೊಂಡೆ, ಅದಕ್ಕೂ ಬೇಡ ಅಂತ ಕಲ್ ಹಾಕ್ದೆ. ಕೊನೆ ಪಕ್ಷ ಮನೇಲಿ ನಿನ್ ಜೊತೆ ಯಾವಾಗ್ಲೂ ಇರ್ಬೇಕು ಅನ್ಕೊಂಡ್ರೆ ಆಫೀಸ್ಗೆ ಹೋಗು ಅಂತ ಹೇಳ್ತಿದೀಯಲ್ಲ, ಇದು ನಿನ್ಗೆ ಸರಿ ಅನ್ಸತ್ತಾ, ನ್ಯಾಯ ಅನ್ಸತ್ತಾ, ನೀನೇ ಹೇಳು ಅಂತ ಇಷ್ಟುದ್ದ ಪ್ರಶ್ನೆ ಕೇಳ್ತಾನೆ ಸಿದ್ಧಾರ್ಥ್. ಅವನನ್ನೇ ನೋಡ್ತಾ ಇದ್ದ ಅಪೇಕ್ಷಾ, ನಾನು ಹೇಳಿದ್ದು ಇಷ್ಟೇ, ನೀವು ನಾಳೆಯಿಂದ ಆಫೀಸ್ಗೆ ಹೋಗಿ ಅಂತ, ಅಷ್ಟಕ್ಕೆ ಇಷ್ಟೊಂದು ಮಾತಾಡ್ತೀರಾ? ಸರಿ, ಹಾಗಾದ್ರೆ ನಾಳೆಯಿಂದ ಬೇಡ, ನಾಡಿದ್ದಿಂದ ನೀವು ಆಫೀಸ್ಗೆ ಹೋಗಿ, ಇದೇ ಫೈನಲ್. ಈಗ ನನಗೆ ನಿದ್ರೆ ಬರ್ತಿದೆ, ನೀವು ಕೂಡ ನಿದ್ರೆ ಮಾಡಿ ಅಂತ ಹೇಳಿ ಕಣ್ಮುಚ್ಚಿ ಮಲಗ್ತಾಳೆ ಅಪೇಕ್ಷಾ. ಆಗ ಸಿದ್ಧಾರ್ಥ್, ಹಲೋ ಮೇಡಮ್, ನೀವು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ, ನಾನ್ ಬೇರೆ ಹೊಸ್ದಾಗಿ ಮದ್ವೆ ಆಗಿರೋ ಗಂಡು, ನಿನ್ನಂತ ಸುಂದರವಾದ ಹೆಂಡತಿ ನನ್ನ ಪಕ್ಕದಲ್ಲಿ ಇರೋವಾಗ ನಾನ್ ಹೇಗೆ ನಿನ್ನೊಬ್ಳನ್ನೇ ಮನೇಲಿ ಬಿಟ್ಟು ಆಫೀಸ್ಗೆ ಹೋಗ್ಲಿ? ಆಮೇಲೆ ನಿನ್ಗೆ ತುಂಬಾನೇ ಬೇಜಾರಾಗತ್ತೆ, ಅದೆಲ್ಲ ನಿನ್ಗೆ ಇನ್ನೂ ಸರಿಯಾಗಿ ಗೊತ್ತಾಗಲ್ಲ, ಸುಮ್ಮನೆ ಇರು ನೀನು. ನಮ್ಮ ಮನೆಯೆಲ್ಲ ನಿನ್ಗೆ ಸರಿಯಾಗಿ ಅಡ್ಜಸ್ಟ್ ಆಗೋಕೆ ಕಡಿಮೆ ಅಂದ್ರೂ ಇನ್ನೂ ಒಂದ್ 2 ತಿಂಗಳು ಆದ್ರೂ ಬೇಕಾಗಬಹುದು. ನಿನಗೆ ಎಲ್ಲ ಅಡ್ಜಸ್ಟ್ ಆದ್ಮೇಲೆ ಆಮೇಲೆ ಬೇಕಿದ್ರೆ ಆಫೀಸ್ಗೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂದ್ರೆ ಸುಮ್ಮನೆ ಮಲ್ಕೊಂಡ್ರೆ ಸರಿ ರೀ, ಇಲ್ಲಾಂದ್ರೆ ಕಚ್ಬಿಡ್ತೀನಿ ನೋಡಿ ಅಂತಾಳೆ ಅಪೇಕ್ಷಾ. ಅಪೇಕ್ಷಾ, ಮತ್ತೆ ನಿಂಗೆ ಚಳಿ ಆಗ್ತಿದ್ರೆ ನನ್ನನ್ನ ಇನ್ನೂ ಟೈಟ್ ಆಗಿ ಹಗ್ ಮಾಡು ಅಂತಾನೆ ಸಿದ್ಧಾರ್ಥ್. ತಲೆ ಎತ್ತಿ ಅವನ್ ಮುಖವನ್ನೊಮ್ಮೆ ನೋಡಿದ ಅಪೇಕ್ಷಾ, ಇನ್ನೂ ಟೈಟ್ ಆಗ ಅಂತ ಒಂದು ಟೆರರ್ ಲುಕ್ ಕೊಟ್ರೆ, ಸದ್ಯಕ್ಕೆ ಸಾಕು ಬಿಡು ಅಪೇಕ್ಷಾ, ನಾನೇನೋ ನಿನ್ಗೆ ಚಳಿ ಮತ್ತೆ ಭಯ ಎರಡೂ ಆಗ್ಬಾರ್ದು ಅನ್ನೋ ಮುಂದಾಲೋಚನೆಯಿಂದ ಹೇಳ್ದೆ ಅಷ್ಟೇ, ಇಷ್ಟು ಸಾಕು ಬಿಡು ಅಂತ ನಕ್ಕು ಅವಳನ್ನ ಅಪ್ಪಿ ಮಲಗ್ತಾನೆ ಸಿದ್ಧಾರ್ಥ್. ಇಬ್ರಿಗೂ ಚಂದದ ನಿದ್ರೆ ಬಂದಿತ್ತು. ಸಮಯ ಬೆಳಗಿನ ಜಾವ 4 ಗಂಟೆ. ಸಿದ್ಧಾರ್ಥ್ ಫೋನ್ ರಿಂಗ್ ಆಗ್ತಾ ಇತ್ತು. ಇದ್ಯಾರಪ್ಪ ಇಷ್ಟೊತ್ತಲ್ಲಿ ಪದೇ ಪದೇ ಫೋನ್ ಮಾಡ್ತಾ ಇರೋರು ಅಂತ ಕಣ್ಣು ಉಜ್ಕೊಂಡು ಫೋನ್ ತೆಗೆದು ರಿಸೀವ್ ಮಾಡಿದ ಸಿದ್ಧಾರ್ಥ್ಗೆ ಅಪೇಕ್ಷಾ ತಂದೆ ರಮಣ ಅವರು ಹೃದಯಾಘಾತದಿಂದ ತೀರ್ಕೊಂಡಿರೋ ಸುದ್ದಿ ಹೇಳ್ತಾಳೆ ಅಪೇಕ್ಷಾ ಅತ್ತಿಗೆ ಶೋಭಾ.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿನ ಕೇಳಿ. ಹಾಗೆ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ.